ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಒಟ್ಟು ರಾಜ್ಯದ ನಲವತ್ತ್ಮೂರು ಡಿಪಾರ್ಟ್ಮೆಂಟ್, ರಾಜ್ಯದಲ್ಲಿ ರಾಜ್ಯ ಸರ್ಕಾರದಲ್ಲಿರುವಂಥ ನಲವತ್ತ್ಮೂರು ಡಿಪಾರ್ಟ್ಮೆಂಟ್ಗಳಲ್ಲಿ ಒಟ್ಟು ಎರಡೂವರೆ ಲಕ್ಷಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾವೆ ಅಂತೇಳಿ ಇವತ್ತಿನ ಒಂದು ಸ್ಟೇಟ್ಮೆಂಟಲ್ಲಿ ಕುಮಾ ಮಧು ಬಂಗಾರಪ್ಪನವರು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇನ್ನೂ ಸಹಿತ ಸರ್ಕಾರದವ್ರು ಹೇಳ್ತಾ ಇದ್ರು, ಎರಡೂವರೆ ಲಕ್ಷಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾವೆ, ಆ ಖಾಲಿಗಳನ್ನು ಭರ್ತಿ ಮಾಡಿಕೊಂಡಿಲ್ಲ ಅಂತೇಳಿ. ನಂತರ ಅವರೇ ಒಂದು ಲಿಸ್ಟ್ ಬಿಡ್ತಾರೆ, ಅದು ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅಂತೇಳಿ ಇಲ್ಲಿ ನೀವು ನೋಡಬಹುದು ಇಲ್ಲಿ. ಓಕೆ, ಖಾಲಿ ಇರುವಂಥ ಹುದ್ದೆಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ group A, group B, group C, group D total ಆದಂಗೆ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತೇಳಿ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳ ಲಿಸ್ಟ್ ಇದೆ. ಇಲ್ಲಿ ಇಲ್ಲಿ ಡಿಪಾರ್ಟ್ಮೆಂಟ್ಸ್ಗಳ ಲಿಸ್ಟ್ ಇದೆ. ನೀವು ಇದನ್ನು ಫೋಟೋ ಹೊಡ್ಕೋಬೋದು ಯಾವ್ಯಾವ ಹುದ್ದೆಗಳು ನಮಗೆ ಆಲ್ಮೋಸ್ಟ್ ಅಲ್ಲಿ ಗ್ರೂಪ್ ಎ, ಗ್ರೂಪ್ ಬಿ ಅಂತಂದರೆ ಇದೆಲ್ಲ ಕೆ ಎಸ್ಗೆ ಹೋಗುತ್ತಿದ್ದು. Okay, group C, group D ಹುದ್ದೆಗಳಿಂದ ಇವು ನೇರ ನೇಮಕಾತಿ ಮೂಲಕ ತುಂಬಿಕೊಳ್ಳುವಂಥ ಹುದ್ದೆಗಳಾಗಿದ್ದು, ಹೀಗಾಗಿ ನೀವು ಈ ಹುದ್ದೆಗಳನ್ನು ಸ್ವಲ್ಪ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೋಡಿ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಹುದ್ದಿದೆ ಅಂತೇಳಿ. ಇಲ್ಲಿ ನಾನು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಶಿಕ್ಷಣ ಇಲಾಖೆ ಇಲ್ಲಿ ನೋಡ್ತೀನಿ ಒಂದು ನಿಮಿಷ. ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಇಲ್ಲಿ ಬಹಳಷ್ಟು ಡಿಪಾರ್ಟ್ಮೆಂಟ್ಸ್ ಇದೆ. ಟೋಟಲ್ ನಲ್ವತ್ತ್ಮೂರು ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಇಲ್ಲಿ ನಲ್ವತ್ತ್ಮೂರು ಡಿಪಾರ್ಟ್ಮೆಂಟಲ್ಲಿ ಗ್ರೂಪ್ ಎದಲ್ಲಿ ಹದಿನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು, ಗ್ರೂಪ್ ಬಿದಲ್ಲಿ ಹದಿನಾರು ಸಾವಿರದ ಆರುನೂರ ಇಪ್ಪತ್ತೇಳು, ಗ್ರೂಪ್ ಸಿದಲ್ಲಿ ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರ ಹುದ್ದೆಗಳು ಖಾಲಿದಾವು. ಇದು ಎಪ್ಪತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಒಟ್ಟು ಎರಡು ಲಕ್ಷ ಐವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ. ಓಕೆ, ಇಲ್ಲಿ ನಾನು ಶಿಕ್ಷಣ ಇಲಾಖೆ ನೋಡ್ತಾ ಬರುತ್ತೆ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಶಾಲಾ ಶಿಕ್ಷಣ ಇಲಾಖೆ ನನ್ನ ಮೂವತ್ತೈದನೇ ನಂಬರನ್ನು ನೋಡ್ಬೋದು ಇಲ್ಲಿ. ಒಟ್ಟು ಗ್ರೂಪ್ ಎ ಹುದ್ದೆಗಳು ಒಂಬೈನೂರ ಐದು ಖಾಲಿ ಇದೆ, ಗ್ರೂಪ್ ಬಿ ಹುದ್ದೆಗಳು ಆರು ಸಾವಿರದ ಆರುನೂರ ಅರವತ್ತಾರು ಖಾಲಿ ಇದೆ, ಗ್ರೂಪ್ ಸಿ ಹುದ್ದೆಗಳು ಅಂತಂದರೆ ಇದು ಹೈಸ್ಕೂಲ್ ಟೀಚರ್ಸನ್ನು ಸೇರಿಕೊಂಡು ಪಿ ಯು ಉಪನ್ಯಾಸಕರನ್ನು ಸೇರಿಕೊಂಡು ಬರ್ತದೆ, ಇದು ಐವತ್ತು ಸಾವಿರದ ಒಂದುನೂರ ಹನ್ನೆರಡು ಖಾಲಿ ಇದೆ. ಗ್ರೂಪ್ ಡಿ ಹುದ್ದೆಗಳು ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೈದು ಹುದ್ದೆಗಳು ಖಾಲಿ ಇದೆ. ಒಟ್ಟು ಅರವತ್ತೆರಡು ಸಾವಿರದ ಒಂದುನೂರ ನಲವತ್ತೈದು ಹುದ್ದೆಗಳು ಶಾಲಾ ಶಿಕ್ಷಣ ಇದಕ್ಕೆ ಸಂಬಂಧಪಟ್ಟಂತೆ ಖಾಲಿ ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾಗಿತ್ತು ಅಂತಂದರೆ ಉನ್ನತ ಶಿಕ್ಷಣ ಉನ್ನತ ಶಿಕ್ಷಣಕ್ಕೆ ನೋಡ್ತಾ ಬರೋದಾಗಿತ್ತು ಅಂತ ಇಲ್ಲಿ ಹದಿನೈದು ನಂಬರ್ ಇದೆ. ಉನ್ನತ ಶಿಕ್ಷಣ ಮೂರು ಸಾವಿರದ ಎಂಟುನೂರ ಅರವತ್ತೆಂಟು ಮೋಸ್ಟ್ಲಿ ಗ್ರೂಪ್ ಎ, ನೂರ ನಾಲ್ಕು ಗ್ರೂಪ್ ಬಿ, ನಾಲ್ಕು ಸಾವಿರದ ತೊಂಬತ್ತೊಂದು ಗ್ರೂಪ್ ಸಿ, ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಗ್ರೂಪ್ ಡಿ ಹುದ್ದೆಗಳು ಖಾಲಿ ಇದ್ದಾವೆ. ಅಂದರೆ ಹದಿಮೂರು ಸಾವಿರದ ಹದಿಮೂರು ಹುದ್ದೆಗಳು ಈ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇದ್ದಾವೆ ಇಲ್ಲಿ ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ಬೇರೆ ಬೇರೆ ಯಾರೆಲ್ಲ ಅಭ್ಯರ್ಥಿಗಳು ನಿಮಗೆ ಆಸಕ್ತಿ ಇರುವಂಥ ಡಿಪಾರ್ಟ್ಮೆಂಟ್ ಇದೆ, ಇದನ್ನು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಸ್ಕ್ರೀನ್ಶಾಟನ್ನು ನೋಡಿಕೊಂಡು ನೀವು ಗ್ರೂಪ್ ಸಿ, ಗ್ರೂಪ್ ಡಿ ಹುದ್ದೆಗಳನ್ನು ನೋಡ್ಬೋದು, ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತೇಳಿ. ಮತ್ತು ಇವುಗಳನ್ನು ಯಾವುದೇ ರೀತಿಯಾಗಿ ಆರ್ಥಿಕ ಇಲಾಖೆಗೆ ಅನುಮತಿಯನ್ನು ಅನುಮೋದನೆ ಕಳಿಸಿ ಕಳಿಸದೇ ಇರುವಂಥ ಒಟ್ಟು ಖಾಲಿ ಹುದ್ದೆಗಳು ಸ ಸರ್ಕಾರ ತೋರಿಸಿದಷ್ಟೇ. ಇವನ್ನು ತುಂಬ್ಕೋಬಹುದು, ಬಿಡ್ಬೋದು, ಅಥವಾ ಅಲ್ಲಿಂದಲೇ ಡೆಪ್ ಡೆಪ್ಯುಟೇಷನ್ ಮಾಡಿ ಹಾಂಗೋ ಹಿಂಗೋ ಮಾಡಿ ಈಗ ಹೇಗೆ ಮಾಡ್ತಿದ್ದಾರಲ್ಲ ಆ ರೀತಿ ಮಾಡಿಕೊಂಡು ಸಹಿತ ಹೋಗುವಂಥ ಆಗಿದೆ. Okay, thank you.